ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ತನ್ನ ವಿರುದ್ಧ ಇದ್ದ ಸಾಕ್ಷಿಗಳನ್ನು ನಾಶ ಮಾಡ್ತಿದ್ದಾನೆ. ಗೀತಾ ಕಿರಣ್ ವಿರುದ್ಧ ಇದ್ದ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದಾಳೆ. ಅವಳಿಗೆ ಸಿಕ್ಕಂತಹ ಮೊಬೈಲನ್ನು ಅವಳು ರಿಪೇರಿಗೆ ಮೊಬೈಲ್ ಅಂಗಡಿಗೆ ಕೊಟ್ಟಿದ್ಲು. ಅವರು ಅಂಗಡಿಯವರು ಮೊಬೈಲ್ ರಿಪೇರಿ ಆದ ನಂತರ ಗೀತಾಳಿಗೆ ಫೋನ್ ಮಾಡಿ ಮೊಬೈಲ್ ರಿಪೇರಿ ಆಗಿದೆ ಅಂತ ಹೇಳ್ತಾರೆ. ಆ ಮಧ್ಯದಲ್ಲಿ ಕಿರಣ್ಗೆ ಈ ವಿಷಯ ಗೊತ್ತಾಗಿ ಅವನು ಆ ಮೊಬೈಲ್ನಲ್ಲಿದ್ದಂತಹ ಫೋಟೋಸ್, ವೀಡಿಯೋಸ್ಗಳನ್ನು ಡಿಲೀಟ್ ಮಾಡಿರ್ತಾನೆ. ಈ ವಿಷಯ ಗೀತಾಳಿಗೆ ಕೂಡ ಗೊತ್ತಾಗ್ತದೆ. ಅವಳು ಆ ಮೊಬೈಲನ್ನು ಚೆಕ್ ಮಾಡಿದಾಗ ಆ ಮೊಬೈಲ್ನಲ್ಲಿ ಸ್ವಲ್ಪ ಹೊತ್ತಿನ ಹಿಂದೆ ಅಷ್ಟೇ ಆ ಫೋಟೋಸ್, ವೀಡಿಯೋಸ್ಗಳನ್ನು ಡಿಲೀಟ್ ಮಾಡಿರೋದು ಗೊತ್ತಾಗುತ್ತೆ ಅವಳಿಗೆ. ಅವಳು ತನ್ನ ತಂದೆ ತಾಯಿ ಚಂದ್ರಿಕಾ ಮತ್ತು ಶೇಖರ್ ಜೊತೆ ಮಾತನಾಡ್ತಾಳೆ. ಅವಳು ಹೇಳ್ತಾಳೆ, ಈ ಮೊಬೈಲಿರೋ ಸಾಕ್ಷಿಗಳನ್ನು ಈಗಾಗಲೇ ಈಗಷ್ಟೇ ಡಿಲೀಟ್ ಮಾಡಿ ಆಗಿದೆ. ಸಾಕ್ಷಿಗಳು ನಾರ್ಮಲ್ ಆಗಿ ಡಿಲೀಟ್ ಮಾಡಿದ್ರು ಅದು ರೀಸೈಕಲ್ ಬಿನ್ನಲ್ಲಿ ಇರಬೇಕಿತ್ತು, ಅದು ಕೂಡ ಡಿಲೀಟ್ ಆಗಿದೆ. ಅಂದರೆ ಭಾನುಮತಿಗೆ ಅಷ್ಟೊಂದು ಪುರ್ಸೊತ್ತು ಎಲ್ಲಿರುತ್ತೆ? ಇದನ್ನು ಅವಳ ಜೊತೆ ಇದ್ದವರು ಯಾರೋ ಮಾಡಿರ್ತಾರೆ. ಭಾನುಮತಿ ಜೊತೆ ಇದ್ದಿದ್ದು ಕಿರಣ್ ಮಾತ್ರ. ಇನ್ನು ಈ ಕೆಲಸ ಕಿರಣ್ದೇ ಇರಬೇಕು. ಇವರ ಮಾತುಗಳನ್ನು ಕಿರಣ್ ಕೇಳಿಸಿಕೊಳ್ತಾ ಇದ್ದ. ಅವನು ಅನ್ಕೋತಾನೆ, ಇವಳು ಸಾಮಾನ್ಯದವಳಲ್ಲ, ಇವಳಿಗೆ ಎಲ್ಲ ವಿಷಯನೂ ಗೊತ್ತಾಗ್ತಿದೆ ಇದೆ. ಅಂದರೆ ಅವಳಿಗೆ ನಾನು ಕೊಲೆಗಾರ ಅನ್ನೋದು ಗೊತ್ತಿದೆ, ಆದರೆ ಸಾಕ್ಷಿ ಸಿಗ್ತಾ ಇಲ್ಲ ಅಷ್ಟೇ. ನಿಮಗೆ ತಿಪ್ಪರ್ಲಾಗ ಹಾಕಿದ್ರು ಸಾಕ್ಷಿ ಸಿಗಲ್ಲ ಅಂತ ಅಂದ್ಕೊಳ್ತಾನೆ. ಇಲ್ಲಿ ಗೀತಾ, ಅವನ ವಿರುದ್ಧ ನಮಗೆ ಸಾಕ್ಷಿ ಸಿಕ್ಕಿದ್ರೆ ಸಾಕು, ನನ್ನ ವಿಜಯನ ನಾನು ಜೈಲಿನಿಂದ ಬಿಡಿಸ್ಕೊಳ್ತಾನೆ ಅಂತ ತನ್ನ ತಂದೆ ತಾಯಿ ಹತ್ರ ಮಾತನಾಡ್ತಾಳೆ.